NAYANA BHARGAVA NEWS ಮುಖ್ಯಾಂಶಗಳು. 2A Panchamasali ಮೀಸಲಾತಿಗಾಗಿ ಹಕ್ಕೊತ್ತಾಯ, ಬೃಹತ್ ಪ್ರತಿಭಟನಾ ಮೆರವಣಿಗೆ. ಮೀಸಲಾತಿ ನೀಡದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡಿದ ಪಂಚಮಸಾಲಿ ಸಮಾಜ. ವಾರ್ತೆಗಳ ವಿವರ. ಲಿಂಗಾಯತ್ ಪಂಚಮಸಾಲಿ ಲಿಂಗಾಯತ್ ಗೌಡ ಮಲೆ ದೀಕ್ಷ ಲಿಂಗಾಯತರಿಗೆ ರಾಜ್ಯ ಸರ್ಕಾರ 2A ಮೀಸಲಾತಿ ಹಾಗೂ ಎಲ್ಲ ಲಿಂಗಾಯತ ಒಳ ಪಂಗಡಗಳಿಗೆ ಕೇಂದ್ರ ಸರ್ಕಾರ ಒಬಿಸಿ ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಗುರುವಾರ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ತಾಲೂಕಿನ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು. ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಮುದ್ದೇಬಿಹಾಳ ಪಟ್ಟಣ ಮತ್ತು ತಾಲೂಕಿನ ವಿವಿಧ ಗ್ರಾಮಗಳಿಂದ ಪಂಚಮಸಾಲಿ ಸಮಾಜದ ನೂರಾರು ಜನರು ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡಬೇಕು ಎಂಬ ಘೋಷಣೆಯೊಂದಿಗೆ ಬೃಹತ್ ಮೆರವಣಿಗೆಯನ್ನ ಮಾಡಿದರು. ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಮಾತನಾಡಿದ ಸಮಾಜದ ಮುಖಂಡ ಶಿವಶಂಕರ್ ಗೌಡ ಹಿರೇಗೌಡರ್, ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ್ ಮಾತನಾಡಿ, ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ಮತ್ತು ವಿಜಯಾನಂದ ಕಾಶಪ್ಪನವರ ಆದೇಶದಂತೆ ತಾಲೂಕಾ ಮಟ್ಟದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹೋರಾಟ ಮಾಡಲಾಗುತ್ತಿದ್ದು, ನಮ್ಮ ಸಮಾಜದ ಬೇಡಿಕೆ ಈಡೇರಿಸದಿದ್ದರೆ ಜಿಲ್ಲಾ ಮಟ್ಟದ ಹೋರಾಟವನ್ನ ಮಾಡುತ್ತೇವೆ. ಅದಕ್ಕೂ ಸರ್ಕಾರ ಸ್ಪಂದಿಸದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುತ್ತೇವೆ. 2A ಮೀಸಲಾತಿಯಿಂದ ನಮ್ಮ ಮಕ್ಕಳ ಶಿಕ್ಷಣಕ್ಕೆ, ನೌಕರಿಗೆ ಸಹಾಯವಾಗುತ್ತದೆ. ಆ ಕಾರಣಕ್ಕಾಗಿ ಈ ಹೋರಾಟವನ್ನ ಸಮಾಜ ಮಾಡುತ್ತಿದೆ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡುವ ಹುಸಿ ಭರವಸೆಯನ್ನ ಸಿಎಂ ಬಸವರಾಜ ಬೊಮ್ಮಾಯಿ ನೀಡಿದ್ದಾರೆ ಎಂದರು.
ಕಾರ್ಯಕರ್ತರ, ತಾಯಂದಿರ, ಹಿರಿಯರ ನೇತೃತ್ವದಲ್ಲರವರೆಗೆ ಅಲ್ಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಮನವಿಯನ್ನು ಸಲ್ಲಿಸೋದಕ್ಕೆ ಬಂದಿರತಕ್ಕಂಥದ್ದು. ಕಾರಣ, ಈ ಒಂದು ಮನವಿಗೆ ನೀವು ಸ್ಪಂದನೆ ಮಾಡದಿದ್ರೆ ಜಿಲ್ಲಾ ಕೇಂದ್ರದ ಮುಖಾಂತರ, ಅದಕ್ಕೂ ಸ್ಪಂದನೆ ಮಾಡದೇ ಇದ್ರೆ ರಾಜ್ಯ ಸರ್ಕಾರದ ಸರ್ಕಾರಕ್ಕೆ ಮುತ್ತಿಗೆ ಹಾಕುವುದರ ಮುಖಾಂತರ ನಮ್ಮ ಸಮಾಜ ಇವತ್ತು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತಿನ ದಿವಸ ಹೋರಾಟ ಮಾಡೋದಕ್ಕೆ ಹಿಂಜರಿಯೋದಿಲ್ಲ ಅನ್ನತಕ್ಕಂಥದ್ದನ್ನ ದಯವಿಟ್ಟು ಅಂತ ಒಂದು ಪ್ರಸಂಗವನ್ನು ತಂದುಕೊಡದೆ ಸರ್ಕಾರಕ್ಕೆ ಇವತ್ತಿನ ದಿವಸ ನಾವು ಮನವಿ ಮಾಡ್ತೀವಿ. ಮುದ್ದೇಬಿಹಾಳ ತಾಲೂಕಾ ಪಂಚಮಸಾಲಿ ಸಮಾಜದವರು ಸರ್ಕಾರಕ್ಕೆ ಇವತ್ತಿನ ದಿವಸ ಮನವಿ ಮಾಡ್ತೇವೆ. ದಯವಿಟ್ಟು ನಮ್ಮ ಸಮಾಜದ ಕೂಗಿಗೆ ನೀವು 2A ಮೀಸಲಾತಿಯನ್ನ ದಯಮಾಡಿ ಕೊಡಬೇಕು.
ನಾವು 2 ದಿನ ಪಾದಯಾತ್ರೆ ಕೈಗೊಂಡಿದ್ದೇವೆ. ಅದೇ ರೀತಿಯಾಗಿ ಕೂಡಲ ಸಂಗಮದಲ್ಲಿ ಈ 2 ದಿನದ ಹಿಂದೆ ನಾವು ಕೂಡ ಹೋದಾಗ ಅಲ್ಲಿ ನಮ್ಮ ಸಮಾಜದ ಗದಗ ಜಿಲ್ಲೆಯ ಹಿರಿಯರು ಎಲ್ಲರೂ ಬಂದಿದ್ರು. ಅದಾಗ ನಮ್ಮ ಸಮಾಜದ ಒಬ್ಬರು ಬಡವ ವ್ಯಕ್ತಿ ಬಂದಿದ್ರು. ನನ್ನ ಮಗಳದ್ದು ಒಂದು ಇಂಟರ್ವ್ಯೂ ಬಂದಿತ್ತು. 2A ಮೀಸಲಾತಿ ಆಗಿತ್ತು, ಬರೇ ಒಂದು ಪಾಯಿಂಟ್ ಅಲ್ಲಿ ಹೋಯ್ತು. 2A ಮೀಸಲಾತಿ ಇದ್ರೆ ನನ್ನ ಮಗಳು ನೌಕರಿ ಮಾಡ್ತಿದ್ರು ಬುದ್ಧಿ ಅಂತ ಹೇಳಿದಾಗ ಸಾಕಷ್ಟು ನೋವು ಅನಿಸಿತ್ತು ನಮ್ಮ ಸಮಾಜದವರಿಗೆ. ಅದಕ್ಕಾಗಿ ಈ ಹಿಂದೆ ಬೊಮ್ಮಾಯ ಸಾಹೇಬರು ಈ 2A ಮೀಸಲಾತಿ ಕೊಟ್ಟೇ ಬಿಟ್ರು ಅಂತಕ್ಕಂಥ ವಿಚಾರ ಬಹಳ ಸಂತೋಷ ಆಗಿತ್ತು. ಆದರೆ ಕೊಡ್ತೀವಿ ಅಂತೇಳಿ ಸ್ವಾಮಿಗಳು ಹಾಗೂ ಮಿನಿಸ್ಟರ್ ಮುಖಾಂತರ ಏನು ಮಾತುಕತೆ ಆಯ್ತು, ಸುಳ್ಳು ಭರವಸೆ ಅಂತೇಳಿ ಕಂಡು ಬಂತು. ಅದಕ್ಕಾಗಿ ಶ್ರೀಗಳು ಇವತ್ತು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಶ್ರೀಗಳ ಆದೇಶದ ಪ್ರಕಾರ, ಕಾಶಪ್ಪನವರ ಆದೇಶದ ಪ್ರಕಾರ ಅವರು ನಮ್ಮ ಸಮಾಜದ ಯಾವುದೇ ಕಾರ್ಯಕ್ರಮ ಹಾಗೂ ಈ ಹೋರಾಟ 2A ಮೀಸಲಾತಿ ಸಿಗುವವರೆಗೂ ಅವರ ಬೆನ್ನೆಲುಬಾಗಿ ಇರ್ತೇವೆ ಅಂತಕ್ಕಂಥ ಮಾತನ್ನ.
2A ಮೀಸಲಾತಿ ಹೋರಾಟದ ರಾಜ್ಯ ಕಾರ್ಯದರ್ಶಿ ಕಾಮರಾಜ್ ಬಿರಾದಾರ್ ಮಾತನಾಡಿ, ಸಿಎಂ ಬೊಮ್ಮಾಯಿ ಅವರಿಂದ ಮೂಗಿಗೆ ತುಪ್ಪ ಹಚ್ಚುವ ಕೆಲಸ ನಡೆದಿದೆ. ಕೂಡಲ ಸಂಗಮದಲ್ಲಿ 15 ದಿನಗಳಿಂದ ಹೋರಾಟವನ್ನ ಮಾಡಿದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಹೋರಾಟಕ್ಕೆ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಮುಂಬರುವ ಬಜೆಟ್ನಲ್ಲಿ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಘೋಷಣೆ ಮಾಡದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಬದಲಾವಣೆಯಾಗಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದರು. ಅವರು ಸಹ ಮೂಗಿಗೆ ತುಪ್ಪ ಹೊರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ಇದನ್ನೇ ಮುಂದುವರಿಸಿದ್ದೆ ಆದರೆ ನಮ್ಮ ಪೂಜ್ಯರು ಸುಮಾರು ಒಂದು 15 ದಿವಸದವರೆಗೆ ಕೂಡಲ ಸಂಗಮದ ಐಕ್ಯ ಮಂಟಪದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಸಹ ಸರ್ಕಾರ ಕಾಣ್ತಾ ಇರ್ತಾ ಇಲ್ಲ. ಇದೇ ರೀತಿ ಮುಂದುವರೆದಿದ್ದರೆ ಆದರೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಮುಂಬರುವ ತೀರ್ಮಾನಕ್ಕೆ ನಮ್ಮ ಬೇಡಿಕೆಯನ್ನ 2A ಮೀಸಲಾತಿ ನಾವು ಯಾರಿಗೆ ನಿಮ್ಗೆ ಇಲೆಕ್ಷನ್ ಕೊಡ್ರಿ, ಇದು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕೊಡ್ರಿ ಅಂತ ಕೇಳ್ತಾ ಇದ್ದೇವೆ. ನಮ್ಮ ಓಟಿಗಾಗಿ ಕೊಡ್ರಿ ಅಥವಾ ನಮ್ಮ ಇಲೆಕ್ಷನ್ ಇಂದ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಬೇಕು, ನೌಕರಿಗೆ ಆಗಬೇಕು ಅಂತ ಕೇಳ್ತಾ ಇದ್ದೇವೆ. ಆ ಕಾರಣಕ್ಕೆ ನೀವು ಒಂದ್ ವೇಳೆ ನಿಮ್ಮ ಈ ಸರ್ಕಾರ ಮುಂದೆ ಬರುವಂತ ಬಜೆಟ್ ಸಭೆಯಲ್ಲಿ ನೀವೇನಾದ್ರೂ ಘೋಷಣೆ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಉಗ್ರವಾದಂತ ಉಗ್ರ ರೂಪ ತಾಳಿ ನಿಮ್ಮ ವಿಧಾನಸೌಧಕ್ಕೆ ಮುತ್ತಿಗೆ ಆಗುವಂತ ಕೆಲಸ ಮಾಡ್ತೀವಿ. ಮುಂಬರುವ ತೀರ್ಮಾನಕ್ಕೆ ನಮ್ಮ ಸಮಾಜ ಬಾಂಧವರು ನಾವು ಪಾರ್ಟಿ ಪಂಗಡ ಮರೆತು ಬುದ್ಧಿ ಕಲಿಸುವಂತ ಕೆಲಸ.
ಮುತ್ತು ಅಂಗಡಿ ಮಾತನಾಡಿ, ಈ ಪಂಚಮಸಾಲಿ ಮೀಸಲಾತಿ ಹೋರಾಟ 1989ರಿಂದ ನಡೆದಿದೆ. 1989ರಲ್ಲಿ 2A ಮೀಸಲಾತಿಗಾಗಿ ದಿವಂಗತ ಎಸ್.ಆರ್. ಕಾಶಪ್ಪನವರು ಧ್ವನಿ ಎತ್ತಿದ್ದರು. ಈ 2 ವರ್ಷದಿಂದ ಮೀಸಲಾತಿ ಹೋರಾಟಕ್ಕೆ ಶ್ರೀಗಳು ಶಕ್ತಿಯನ್ನ ತುಂಬಿದ್ದಾರೆ ಎಂದರು. ಪಂಚಮಸಾಲಿ ಸಮಾಜದ ಮಹಿಳಾ ಮುಖಂಡೆ ಅಶ್ವಿನಿ ಬಿರಾದಾರ್ ಮಾತನಾಡಿ, ಮಾಜಿ ಸಿಎಂ ಯಡಿಯೂರಪ್ಪನವರು ಸಮಾಜಕ್ಕೆ ಮೀಸಲಾತಿ ನೀಡುವ ಸುಳ್ಳು ಭರವಸೆಯನ್ನ ನೀಡಿ ಸಿಎಂ ಪದವಿಯನ್ನ ಕಳೆದುಕೊಂಡಂತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಹ ಸಿಎಂ ಸ್ಥಾನವನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಸಮಾಜದ ಬೇಡಿಕೆ ಈಡೇರಿಸಿದರೆ ಸಿಎಂ ಬೊಮ್ಮಾಯಿಯವರ ಫೋಟೋವನ್ನ ಪ್ರತಿಯೊಬ್ಬ ಸಮಾಜದವರು ಮನೆಯಲ್ಲಿ ಇಟ್ಟು ಪೂಜೆ ಮಾಡುತ್ತೇವೆ ಎಂದರು.
ಅಂತ ಈ ಹೋರಾಟದಲ್ಲಿ ಕೊಟ್ಟಿರ್ತಕ್ಕಂತ ಮಾತುಗಳನ್ನ ತುಂಬಾ ನಮ್ಮ ಮನಸ್ಸಿಗೆ ಬೇಜಾರಾಗೋ ರೀತಿಯಲ್ಲಿ ಈ ಒಂದು ಸಂಘಟನೆಯಲ್ಲಿ ನಡ್ಕೋತಾ ಇದ್ದಾರೆ. ಯಾಕಂತಂದ್ರೆ ಮೊದಲೇ ಮಾತು ಯತ್ನಾಳವರು, ಕಾಶಪ್ಪನವರು ಈ ವಿಷಯದಲ್ಲಿ ನಮ್ಮ ಬಸವಾನಂದ ಸ್ವಾಮಿ, ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದೊಳಗೆ ಕೊಟ್ಟಂತ ಮಾತನ್ನ ಬೊಮ್ಮಾಯಿ ಅವರು ಕೂಡ ಈ ಮಾತನ್ನ ನಡೆಸ್ಕೊಂಡಿಲ್ಲ. ಈಗ ಯತ್ನಾಳ್ ಅವರು BSY ಅವ್ರನ್ನ ಒಂದ ಎಚ್ಚರಿಕೆ ಮುಖಾಂತರ ಕೆಳಗಿಳಿಸಿದ್ದಾರೆ. ಮುಂದಿನ ದಿನ ಮುಂದಿನ ಇದೇ ಸರ್ಕಾರದಲ್ಲಿ ಇದೇ ನೇತೃತ್ವದಲ್ಲಿ ಬೊಮ್ಮಾಯಿ ಅವರು ಮಾತು ತಗೊಂಡ್ರೆ 100% ಅವರು ಕೆಳಗಿಳಿಲಿಕ್ಕೆ ಸಿದ್ಧರಾಗಿರ್ತಾರೆ. ಅದಕ್ಕೆ ನಮ್ಮ ಯತ್ನಾಳ್ ಅವರು ಸಿದ್ಧರದ 100% ಈ ಮಾತನ್ನ ಖುಷಿಯಿಂದ ಹೇಳಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಬೊಮ್ಮಾಯಿ ಅವರು ಏನಾದ್ರೂ ನಮ್ಮ ಪಂಚಮಸಾಲಿ ಸಮಾಜದವ್ರಿಗೆ ಅವ್ರ ಸರ್ಕಾರ ಅವ್ರ ನೇತೃತ್ವದೊಳಗ ಅವ್ರದೇ ಆದಂತ ಪೀರಿಯಡ್ ಪೀರಿಯಡ್ ಒಳಗ ಏನಾದ್ರೂ ನಮ್ಗ ಸುಯೆ ಮೀಸಲಾತಿ ಕೊಟ್ರೆ ಪ್ರತಿಯೊಬ್ಬರ ಪಂಚಮರ ಮನೆಯಲ್ಲಿ ಬೊಮ್ಮಾಯಿ ಅವ್ರ ಫೋಟೋ, ಜಯ ಮೃತ್ಯುಂಜಯ ಸ್ವಾಮಿ ಅವ್ರ ಫೋಟೋ ಎಲ್ಲರ ನೇತೃತ್ವದಲ್ಲಿ ಇರ್ತೈತಿ. ಇದು ಮಾತ್ರ 100%.
ಪಂಚಮಸಾಲಿ.